ಶಿವಮೊಗ್ಗದಲ್ಲಿ ಸುದೀಪ್ ಅಭಿಮಾನಿಗಳು ನಿನ್ನೆ ಸಂಜೆ ಚಿತ್ರ ಬಿಡುಗಡೆಗೂ ಮುನ್ನವೇ ಡಿಜೆ ಡ್ಯಾನ್ಸ್ ಮೂಲಕ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ವೇಳೆ ನಟ ಕಿಚ್ಚ ಸುದೀಪ್ ಅಭಿಮಾನಿಗಳೊಂದಿಗೆ ವಿಡಿಯೋ ಕಾಲ್ನಲ್ಲಿ ಭಾಗಿಯಾಗಿದ್ದಾರೆ. ಅಭಿಮಾನಿಗಳು ಕಿಚ್ಚನನ್ನ ನೋಡುತ್ತಿದ್ದಂತೆ ಜೈಕಾರ ಕೂಗಿ ತಮ್ಮ ಅಭಿಮಾನವನ್ನ ಹೊರಹಾಕಿದ್ದಾರೆ. ನಗರದ ಮಲ್ಲಿಕಾರ್ಜುನ ಚಿತ್ರಮಂದಿರದಲ್ಲಿ ಈ ಸಂಭ್ರಮಾಚರಣೆ ಮಾಡಿದ್ದು, ಅಭಿಮಾನಿಗಳಿಗೆ ಫ್ಯಾನ್ಸ್ ವಾರ್ ಮಾಡದಂತೆ ಕಿಚ್ಚ ಅಭಿಮಾನಿಗಳ ಬಳಿ ಮನವಿ ಮಾಡಿದ್ದಾರೆ. ಇನ್ನು ಸುದೀಪ್ ಸುದೀಪ್ ಆಪ್ತ ರಾಜೀವ್ ಎಂಬುವವರಿಗೆ ಕರೆ ಮಾಡುವ ಮೂಲಕ ಅಭಿಮಾನಿಗಳೊಟ್ಟಿಗೆ ಲೈವ್ ಸಂಪರ್ಕ ಬೆಳೆಸಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಿ ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಸುದೀಪಣ್ಣ ಮಾತಾಡ್ತಾರೆ, ಸುಮ್ಮನಿರ್ಬೇಕು ಅಷ್ಟೇ. ಮಾತಾಡಿ.
ಎಲ್ಲ ಸುಮ್ನಿರಿ.
ಅಣ್ಣ, ಹಲೋ ಹಲೋ,
ಮಾತಾಡಿದ್ರೆ ಕಾಲ್ ಕಟ್ ಮಾಡ್ತಾರೆ. ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಅವ್ರು ಮಾತಾಡ್ಲಿ, ಕಾಲ್ ಕಟ್ ಮಾಡ್ತಾರೆ ಇಲ್ಲ ಅಂದ್ರೆ ನೋಡಿ.
ಹಲೋ, ಹೇಳ್ತೀನಿ ಕೇಳಿ ಇಲ್ಲಿ, ದಯವಿಟ್ಟು ಕೈ ಮುಗಿ ಸುಮ್ಮನಿರ್ರಿ. ಹಾ ಅಷ್ಟೇ. ಅಣ್ಣ ಮಾತಾಡ್ತಾರೆ, ಒಂದ್ ನಿಮಿಷ, ಅಣ್ಣ ಮಾತಾಡ್ತಾರೆ, ಸುಮ್ಮನಿರ್ರಿ.
ಎಲ್ಲಾರು ಎಲ್ಲಾರು ಹೇಗಿದ್ದೀರಿ? ಗಲಾಟೆ ಗಲಾಟೆ ಮಾಡ್ಕೋಬೇಡಿ, ಪ್ರೀತಿಯಿಂದ ಸಿನಿಮಾ ನೋಡಿ, ಗಲಾಟೆ ಮಾಡ್ಕೋಬೇಡಿ.
ಅಯ್ಯಯ್ಯೋ, ಕಿಚ್ಚಣ್ಣ ಕಿಚ್ಚಣ್ಣ, ಎಲ್ಲ ಲೈಟ್ ಆನ್ ಮಾಡಿ ಸರ್, ದಯವಿಟ್ಟು ಎರಡು ನಿಮಿಷ ಪ್ಲೇ ಮಾಡಬೇಡಿ. ಪ್ಲೇ.